ಎಲ್ಲರಿಗೂ ನಮಸ್ತೆ. ಮತ್ತೊಮ್ಮೆ Vishwavinuthana ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ವಿಷಯ SSLC ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಯನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳು ಸುಲಭವಾಗಿ 50 ಅಂಕಗಳನ್ನು ಗಳಿಸಲು ಯಾವ ವಿಷಯವನ್ನು ಓದಬೇಕು ಎಂಬುದರ ಬಗ್ಗೆ ತಿಳಿಯೋಣ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇದ್ದರೆ ನಾನು ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ಸಿಕ್ಕಿದಂತಾಗುತ್ತದೆ. ಬನ್ನಿ ಚರ್ಚಿಸೋಣ.
ಇವುಗಳನ್ನು ಓದಿ ಸಾಕು. ಕಂಠಪಾಠ ಪದ್ಯ, ಸಂಕಲ್ಪಗೀತೆ, ಕೌರವೇಂದ್ರನ ಕೊಂದೆನೇನು, ವೀರಲವ. ಕವಿಲೇಖಕರು AN Murthy Rao, DS Jayappagowda, Devanura Mahadeva, Sara Abubakkar, Da Ra Bendre, Ranna, Kuvempu, Pampa. ಹೆಚ್ಚು ಗಮನಿಸಬೇಕಾದ ವಿಷಯ: ಅಪಠಿತ ಗದ್ಯ, ಹಳೆಯ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ರೂಢಿಸುವುದು, ಖಾಸಗಿ ಪತ್ರ, ಪತ್ರಲೇಖನ, ಕಂದ, ಭಾಮಿನಿ, ವಾರ್ಧಕ, ಉತ್ಪಲ, ಚಂಪಕ ಛಂದಸ್ಸು. ಅಲಂಕಾರಗಳಲ್ಲಿ ಉಪಮ, ರೂಪಕ, ಉತ್ಪ್ರೇಕ್ಷ, ಅರ್ಥಾಂತರನ್ಯಾಸ. ಗಾದೆ ಮಾತುಗಳು: ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗೀತೆ. ತುಂಬಿದ ಕೊಡ ತುಳುಕುವುದಿಲ್ಲ. ಆಳಾಗಬಲ್ಲವನು ಅರಸಾಗಬಲ್ಲ. ಕುಂಭಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಮನಸ್ಸಿದ್ದರೆ ಮಾರ್ಗ. ಕೈ ಕೆಸರಾದರೆ ಬಾಯಿ ಮೊಸರು. ಒಂದು ಅಂಕದ ಪ್ರಶ್ನೆಗಳು. ನಮ್ಮ ಭಾಷೆ, ವ್ಯಾಘ್ರಗೀತೆ, ಲಂಡನ್ ನಗರ, ಅಗ್ನಿಭೂತಿ ವಾಯುಭೂತಿಯರ ಕಥೆ, ಹಲಗಲಿ ಬೇಡರು, ಕೆಮ್ಮನೆ ಮೀಸೆ ಒತ್ತನೆ, ವಸಂತ ಮುಖ ತೋರಲಿಲ್ಲ. ಎರಡು ಅಂಕದ ಪ್ರಶ್ನೆಗಳು. ನಮ್ಮ ಭಾಷೆ, ಭಾಗ್ಯಶಿಲ್ಪಿಗಳು, ಲಂಡನ್ ನಗರ, ಅಗ್ನಿಭೂತಿ ವಾಯುಭೂತಿಯರ ಕಥೆ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಹಲಗಲಿ ಬೇಡರು, ಭಗತ್ ಸಿಂಗ್, ಉದಾತ್ತ ಚಿಂತನೆಗಳು, ವಚನಗಳು, ನಾನು ಪ್ರಾಸಬಿಟ್ಟ ಕಥೆ, ಶುಕನಾಸನ ಉಪದೇಶ. ಸಂದರ್ಭಗಳು: ವ್ಯಾಘ್ರಗೀತೆ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಯುದ್ಧ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಚಲಮನೆ ಮೆರೆವೆಂ, ಹಸುರು, ಕೆಮ್ಮನೆ ಮೀಸೆ ಒತ್ತನೆ. ಪದ್ಯದ ಸಾರಾಂಶಗಳು: ಸಂಕಲ್ಪಗೀತೆ, ಕೌರವೇಂದ್ರನ ಕೊಂದೇನೇನು, ವೀರಲವ. ಬಹುವಾಯ್ಕೆ ಪ್ರಶ್ನೆಗಳು ಮತ್ತು ಸಹಸಂಬಂಧೀಕರಿಸಿ. ವರ್ಣಮಾಲೆ, ವಿಭಕ್ತಿ ಪ್ರತ್ಯಯ, ಜೋಡುನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ, ನಾಮಪದ, ವಾಕ್ಯದ ಪ್ರಕಾರಗಳು, ಸಂಧಿಗಳು, ಸಮಾಸಗಳು.
ಮೊದಲಿಗೆ ಅಭ್ಯಾಸ ಮಾಡಬೇಕಾಗಿರುವುದು ಕಂಠಪಾಠ ಪದ್ಯಗಳು. ನಿಗದಿತ ಅಂಕಗಳು 4 ಇರುತ್ತವೆ. 1. ಸಂಕಲ್ಪಗೀತೆ, GS Shivarudrappa, Shikaripura, ಕ್ರೀಶ 1926. ಸಾಮಗಾನ, ಚೆಲುವು ಒಲವು, ದೀಪದ ಹೆಜ್ಜೆ, ಎದೆತುಂಬಿ ಹಾಡಿದನು. ಪಂಪ ಪ್ರಶಸ್ತಿ. ಕಲುಷಿತವಾದೀ ನದೀ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವೀ ಕಾಡು ಮೇಳುಗಳ ವಸಂತವಾಗುತ ಮುಟ್ಟೋಣ. 2. ಕೌರವೇಂದ್ರನ ಕೊಂದೆ ನೀನು, ಕುಮಾರವ್ಯಾಸ, ಕ್ರೀಶ 1430. ಕೋಳಿವಾಡ ಕುಮಾರವ್ಯಾಸ ಭಾರತ, ಐರಾವತ, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ. ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನೆಯ ವೀರರೈವರ ನೋಯಿಸೆನ್ನು ರಾಜೀವ ಸಖನಾಣೆ. 3. ವೀರಲವ, ಲಕ್ಷ್ಮೀಶ, ಕ್ರೀಶ 1550. ದೇವನೂರು, ಜೈಮಿನಿ ಭಾರತ, ಉಪಮಾಲೋಲ. ತೆಗೆದುತ್ತರಿಯ ಮಂ ಮುರಿದು ಕುದುರೆಯ ಗಳಕ್ಕೆ, ಬಿಗಿದು ಕದಳೀದ್ರುಮಕ್ಕೆ ಕಟ್ಟಲೆ ಮುನಿಸುತರ್ ಮಿಗೆ ನಡುಗಿ ಬೇಡಬೇಡ ರಸುಗಳ ವಾಜಿಯಂ ಬಿಡುಬಡಿವರೆ ಎಮ್ಮನಿನಲು. ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೆ ಪೋಗಿ ನೀವೆಂದು ಲವನಗಡುತನದಿಂದ ಬಿಲ್ಲಿರುವನೇರಿಸಿ ತೀಡಿ ಜೇಗೈದು ನಿಂತಿರ್ದನು.
ಸಾಹಿತಿಗಳ ಪರಿಚಯ. ನಿಗದಿತ ಅಂಕಗಳು 6. 1. AN Murthy Rao. ಕಾಲ 1900. ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳು. ಕೃತಿಗಳು: ದೇವರು, ಹಗಲುಗನಸುಗಳು, ಅಲೆಯುವ ಮನ, ಚಂಡಮಾರುತ, ಚಿತ್ರಗಳು ಪತ್ರಗಳು ಇತ್ಯಾದಿ. ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ. 2. ದೇವನೂರು ಮಹದೇವ. ಕಾಲ 6-5-1948. ಸ್ಥಳ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರು. ಕೃತಿಗಳು: ಎದೆಗೆ ಬಿದ್ದ ಅಕ್ಷರ, ಕುಸುಮಬಾಲೆ, ದ್ಯಾವನೂರು, ಒಡಲಾಳ ಇತ್ಯಾದಿ. ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. 3. DS Jayappagowda. ಕಾಲ 5-5-1947. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ದಾರದ್ದಹಳ್ಳಿ. ಕೃತಿಗಳು: ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು, ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು. ಪ್ರಶಸ್ತಿಗಳು: ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. 4. ಸಾರಾ ಅಬೂಬಖರ್. ಕಾಲ 1936. ಸ್ಥಳ ಕಾಸರಗೋಡು. ಕೃತಿಗಳು: ಚಪ್ಪಲಿಗಳು, ಖೆಡ್ಡ, ಪಯಣ, ವಜಗಳು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಚಂದ್ರಗಿರಿಯ ತೀರದಲ್ಲಿ ಇತ್ಯಾದಿ. ಪ್ರಶಸ್ತಿಗಳು: ನೃಪತುಂಗ ಪ್ರಶಸ್ತಿ. 5. ದಾರಾ ಬೇಂದ್ರೆ. ಕಾಲ 6-5-1896. ಸ್ಥಳ ಧಾರವಾಡ. ಕೃತಿಗಳು: ಗರಿ, ನಾದಲೀಲೆ, ನಾಕುತಂತಿ, ಉಯ್ಯಾಲೆ, ಸಖಿಗೀತ ಇತ್ಯಾದಿ. ಪ್ರಶಸ್ತಿಗಳು: ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. 6. ಕುವೆಂಪು. ಕಾಲ 8-5-1904. ಸ್ಥಳ ಶಿವಮೊಗ್ಗ ಜಿಲ್ಲೆ, ತೀರ್ಥಹಳ್ಳಿ ತಾಲೂಕು, ಕುಪ್ಪಳ್ಳಿ. ಕೃತಿಗಳು: ಪಕ್ಷಿಕಾಶಿ, ಕೊಳಲು, ಪಾಂಚಜನ್ಯ, ಕಾನೂರು ಹೆಗ್ಗಡತಿ, ಜಲಗಾರ, ಶ್ರೀರಾಮಾಯಣ ದರ್ಶನಂ ಇತ್ಯಾದಿ. ಪ್ರಶಸ್ತಿಗಳು: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ. 7. ಪಂಪ. ಕಾಲ ಕೃಷಿ ಸುಮಾರು 902. ಸ್ಥಳ ವೆಂಗಿಮಂಡಲದ ವೆಂಗಿಪಳು. ಬಿರುದುಗಳು. ಕೃತಿಗಳು: ವಿಕ್ರಮಾರ್ಜುನ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ. 8. ರನ್ನ. ಕಾಲ 949. ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದುವೊಳಲ್. ಕೃತಿಗಳು: ಸಾಹಸ ಭೀಮ ವಿಜಯಂ, ಗದಾಯುದ್ಧ, ಅಜಿತ ತೀರ್ಥಂಕರ ಪುರಾಣ ತಿಲಕಂ. ಬಿರುದು ಕವಿಚಕ್ರವರ್ತಿ.
4. ಪತ್ರ ಬರಹ. ನಿಗದಿತ ಅಂಕಗಳು 5. ಅಂಕ ವಿತರಣೆ. 5 ಅಂಕ ವ್ಯಾವಹಾರಿಕ ಪತ್ರ. ಅಂಕಸೂಚಿ. ವ್ಯಾವಹಾರಿಕ ಪತ್ರ. ಇಂದ ಮತ್ತು ಗೆ ವಿಳಾಸ, ಸಂಬೋಧನೆ, ವಿಷಯ 1 ಅಂಕ. ಪತ್ರದ ಒಡಲು, ವಿಷಯ ನಿರೂಪಣೆ 7 ಅಂಕ. ವಂದನೆಗಳೊಂದಿಗೆ ಮುಕ್ತಾಯ, ವಿಶ್ವಾಸಿ, ಸಹಿ, ಸ್ಥಳ, ದಿನಾಂಕ 1 ಅಂಕ. ಭಾಷಾ ಶೈಲಿ, ಸೂಕ್ತ ಪದಬಳಕೆ, ವಿನ್ಯಾಸ 1 ಅಂಕ. 1. ಪತ್ರ ಬರೆಯುವಾಗ ಯಾರು ಪತ್ರ ಬರೆಯಬೇಕು, ಯಾರಿಗೆ ಪತ್ರ ಬರೆಯಬೇಕು, ಏನೆಂದು ಪತ್ರ ಬರೆಯಬೇಕು ಎಂಬುದನ್ನು ತಿಳಿಯುವುದು. 2. ವ್ಯಾವಹಾರಿಕ ಪತ್ರ. ಯಾರು ಪತ್ರ ಬರೆಯುತ್ತಾರೆಯೋ ಅವರ ವಿಳಾಸ ಇಂದಾ ವಿಳಾಸವಾಗಿರುತ್ತದೆ. 3. ಯಾರಿಗೆ ಪತ್ರ ಬರೆಯುತ್ತೇಯೋ ಅವರ ವಿಳಾಸ ಗೆ ವಿಳಾಸವಾಗಿರುತ್ತದೆ. 4. ಏನೆಂದು ಪತ್ರ ಬರೆಯುತ್ತೇಯೋ ಅದು ವಿಷಯವಾಗಿರುತ್ತದೆ. 5. ಸಂಬೋಧನಾ ವಾಕ್ಯ, ಪದ, ಮಾನ್ಯರೇ ಎಂದು ಬರೆಯುವುದು.
ಉದಾಹರಣೆ: ನಿಮ್ಮನ್ನು ಬೆಂಗಳೂರು ಗ್ರಾಮಾಂತರ ಅಕ್ಷರ ಪ್ರೌಢಶಾಲೆಯಲ್ಲಿ 10ನೇ ತರಗತಿ ಓದುತ್ತಿರುವ ಅಚಿಂತ್ಯ ಎಂದು ಭಾವಿಸಿಕೊಂಡು ಕನ್ನಡ ವಿಶ್ವಕೋಶ ಕಳುಹಿಸಿಕೊಡುವಂತೆ ಬೆಂಗಳೂರಿನಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ನ ಪುಸ್ತಕ ಮಳಿಗೆಯ ಮುಖ್ಯಸ್ಥರಿಗೆ ಒಂದು ಪತ್ರ ಬರೆಯಿರಿ. ಇವರಿಂದ ಅಚಿಂತ್ಯ, 10ನೇ ತರಗತಿ, ಅಕ್ಷರ ಪ್ರೌಢಶಾಲೆ, 583131. ಇವರಿಗೆ ಮುಖ್ಯಸ್ಥರು, ಪುಸ್ತಕ ಮಳಿಗೆ, ಕನ್ನಡ ಸಾಹಿತ್ಯ ಪರಿಷತ್, ಬೆಂಗಳೂರು 583101. ಮಾನ್ಯರೇ, ವಿಷಯ ಕನ್ನಡ ವಿಶ್ವಕೋಶ ಕಳುಹಿಸಿಕೊಡುವಂತೆ ಕೋರಿ. ಈ ಮೂಲಕ ತಿಳಿಸುವುದೇನೆಂದರೆ, ನಾನು 10ನೇ ತರಗತಿ ಓದುತ್ತಿದ್ದು ನನ್ನ ವಿದ್ಯಾಭ್ಯಾಸಕ್ಕೆ ಪೂರಕವಾದ ಮಾಹಿತಿ ಸಂಗ್ರಹಿಸಲು ಕನ್ನಡ ವಿಶ್ವಕೋಶ ಬೇಕಾಗಿದೆ. ಆದ್ದರಿಂದ ದಯಮಾಡಿ ಆ ಪುಸ್ತಕ ಕಳುಹಿಸಿಕೊಡಲು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಅಂಚೆಯ ಮೂಲಕ ಕಳುಹಿಸಿದರೆ ಹಣ ಸಂದಾಯ ಮಾಡಿ ಬಿಡಿಸಿಕೊಳ್ಳುತ್ತೇನೆ ಎಂದು ತಿಳಿಸುತ್ತೇನೆ. ಅಂಚೆ ವಿಳಾಸ: ಅಚಿಂತ್ಯ, 10ನೇ ತರಗತಿ, ಅಕ್ಷರ ಪ್ರೌಢಶಾಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅಂಚೆ ಪೆಟ್ಟಿಗೆ ಸಂಖ್ಯೆ 583131. ಧನ್ಯವಾದಗಳೊಂದಿಗೆ. 18-3-2026. ಸ್ಥಳ: ಬೆಂಗಳೂರು ಗ್ರಾಮಾಂತರ. ಇತಿ ತಮ್ಮ ವಿಶ್ವಾಸಿ ಅಚಿಂತ್ಯ.
5. ಛಂದಸ್ಸು. ನಿಗದಿತ ಅಂಕಗಳು 3. ಮುಖ್ಯಾಂಶಗಳು: 1. ಎರಡು ಸಾಲುಗಳನ್ನು ಕೊಟ್ಟಿದ್ದರೆ ಅದು ಕಂದಪದ್ಯ. 2. ಮೂರು ಸಾಲುಗಳನ್ನು ಕೊಟ್ಟಿದ್ದರೆ ಅದು ಷಟ್ಪದಿ. 3. ಒಂದು ಸಾಲನ್ನು ಕೊಟ್ಟಿದ್ದರೆ ಅದು ವೃತ್ತಛಂದಸ್ಸು. 5. ಛಂದಸ್ಸು. ಅಂಕ ವಿತರಣೆ. ಛಂದಸ್ಸಿನ ಹೆಸರು ಬರೆಯಲು 1 ಅಂಕ. ಗುರು ಲಘು ಹಾಕಲು 1 ಅಂಕ. ಗಣ ವಿಂಗಡಣೆ ಮಾಡಲು 1 ಅಂಕ. ಕಂದ ಪದ್ಯ ನಿಯಮ. 1. ಎರಡು ಸಾಲುಗಳನ್ನು ಕೊಟ್ಟಿದ್ದರೆ ಅದು ಕಂದ ಪದ್ಯ. 2. ಗುರು ಲಘು ಹಾಕುವುದು. 3. ಒಂದನೇ ಸಾಲಿನಲ್ಲಿ 12 ಮಾತ್ರೆಗಳಿರಬೇಕು. 4. 4 ಬೈ 4 ಬೈ 4 ಮಾತ್ರೆಗಳಾಗಿ ಗಣ ವಿಂಗಡಿಸಬೇಕು. ಒಟ್ಟು 3 ಗಣಗಳು ಬರುತ್ತವೆ. 6. ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳಿರಬೇಕು. 4 ಬೈ 4 ಬೈ 4 ಬೈ 4 ಬೈ 4 ಮಾತ್ರೆಗಳಾಗಿ ಗಣ ವಿಂಗಡಿಸಬೇಕು. ಒಟ್ಟು 5 ಗಣಗಳು ಬರುತ್ತವೆ. ಉದಾಹರಣೆಗೆ ಪುಸ್ತಕದಲ್ಲಿ ಈ ನಿಯಮದ ಪದ್ಯದಲ್ಲಿ ಅಭ್ಯಾಸ ಮಾಡಿ. ಭಾಮಿನಿ ಷಟ್ಪದಿ. 1. ಮೂರು ಸಾಲುಗಳನ್ನು ಕೊಟ್ಟಿದ್ದರೆ ಅದು ಷಟ್ಪದಿ. 2. ಪಠ್ಯಪುಸ್ತಕದ ಕೌರವೇಂದ್ರನ ಕೊಂದೆ ನೀನು ಪದ್ಯದ ಉದಾಹರಣೆ ಕೊಟ್ಟಿದ್ದರೆ ಅದು ಭಾಮಿನಿ ಷಟ್ಪದಿ. ಬೇರೆ ಉದಾಹರಣೆ ನೀಡಿದ್ದರೆ ಲಕ್ಷಣವನ್ನು ಗಮನಿಸಿ. 3. ಒಂದನೇ ಸಾಲಿನಲ್ಲಿ 14 ಮಾತ್ರೆಗಳಿರುತ್ತವೆ.
3x4x3x4 ಮಾತ್ರೆಗಳಾಗಿ ವಿಂಗಡಿಸಬೇಕು. 4 ಗಣಗಳು ಬರಬೇಕು. 5. ಎರಡನೇ ಸಾಲಿನಲ್ಲಿ 14 ಮಾತ್ರೆಗಳಿರುತ್ತವೆ. 3x4x3x4 ಮಾತ್ರೆಗಳಾಗಿ ವಿಂಗಡಿಸಬೇಕು. 4 ಗಣಗಳು ಬರಬೇಕು. 6. ಮೂರನೇ ಸಾಲಿನಲ್ಲಿ 21 ಮಾತ್ರೆಗಳಿರುತ್ತವೆ. ಕೊನೆಯಲ್ಲಿ ಒಂದು ಅಕ್ಷರ ಉಳಿಯಬೇಕು. ಅದಕ್ಕೆ ಗುರು ಹಾಕಬೇಕು. 7. 3x4x3x4x3x4 ಮಾತ್ರೆಗಳಾಗಿ ವಿಂಗಡಿಸಬೇಕು. ಕೊನೆಯಲ್ಲಿ ಒಂದು ಗುರು ಉಳಿಯಬೇಕು. ವಾರ್ಧಕ ಷಟ್ಪದಿ. 1. 3 ಸಾಲುಗಳನ್ನು ಕೊಟ್ಟಿದ್ದರೆ ಅದು ಷಟ್ಪದಿ. 2. ಪಠ್ಯಪುಸ್ತಕದ ವೀರಲವ ಪದ್ಯದ ಉದಾಹರಣೆ ಕೊಟ್ಟಿದ್ದರೆ ಅದು ವಾರ್ಧಕ ಷಟ್ಪದಿ. 3. ಬೇರೆ ಉದಾಹರಣೆ ನೀಡಿದ್ದರೆ ಲಕ್ಷಣವನ್ನು ಗಮನಿಸಿ. 4. ಒಂದನೇ ಸಾಲಿನಲ್ಲಿ 20 ಮಾತ್ರೆಗಳಿರುತ್ತವೆ. 5x5x5x5 ಮಾತ್ರೆಗಳಾಗಿ ವಿಂಗಡಿಸಬೇಕು. 4 ಗಣಗಳು ಬರಬೇಕು. 5. ಎರಡನೇ ಸಾಲಿನಲ್ಲಿ 20 ಮಾತ್ರೆಗಳಿರುತ್ತವೆ. 5x5x5x5 ಮಾತ್ರೆಗಳಾಗಿ ವಿಂಗಡಿಸಬೇಕು. 4 ಗಣಗಳು ಬರಬೇಕು. 6. ಮೂರನೇ ಸಾಲಿನಲ್ಲಿ 30 ಮಾತ್ರೆಗಳಿರುತ್ತವೆ. ಕೊನೆಯಲ್ಲಿ ಒಂದು ಅಕ್ಷರ ಉಳಿಯಬೇಕು. ಅದಕ್ಕೆ ಗುರು ಹಾಕಬೇಕು. 7. 5x5x5x5x5x5 ಮಾತ್ರೆಗಳಾಗಿ ವಿಂಗಡಿಸಬೇಕು. ಕೊನೆಯಲ್ಲಿ ಒಂದು ಗುರು ಉಳಿಯಬೇಕು.
ಅಲಂಕಾರಗಳು. ನಿಗದಿತ ಅಂಕಗಳು 3. ಅಲಂಕಾರಿಕ ವಾಕ್ಯಗಳು. 1. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. 2. ಭೀಮದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. 3. ಮರನೇರಿದ ಮರ್ಕಟನಂತೆ. 4. ಒಳಗಿನ ಮಂದಿ ಗುಂಡು ಹೊಡಿದರೆ ಮುಂಗಾರಿ ಸಿಡಿಲ ಸಿಡಿದ್ದಂಗ. 5. ಸಿಡಿಲು ಸಿಡಿದ್ದಂಗ ಗುಂಡು ಸುರಿದವ. 6. ನೊಡವಿಂಗೆ ತಪ್ಪೆ ವರಮೆಂಬ ಒಲಾಂಬರಮು ಉಂಟೆ ನಿನ್ನದೊಂದಳವು. 7. ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯನು ಮುತ್ತೈದೆಯ ಹಣೆಯಲ್ಲಿರುವ ಕುಂಕುಮದಂತೆ ಕಂಡನು. 8. ಬಾನನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. 9. ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟಪಟ್ಟುಕೊಳ್ಳುತ್ತಾರೆ. 10. ರಾಮಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. 11. ಗೀಜುಗನಗೂಡುಗಳು ತೊಟ್ಟಿಲುಗಳಂತೆ ತೂಗಾಡುತ್ತಿದ್ದವು. ಉಪಮಾಲಂಕಾರ. ಲಕ್ಷಣ. ಎರಡು ವಸ್ತುಗಳನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಅಂತೆ, ಹಾಂಗೆ, ಒಲ್, ಒಲು ಈ ರೀತಿಯ ವಾಚಕಗಳಿದ್ದರೆ ಉಪಮಾಲಂಕಾರ. 1. ಅಳ್ಳಿರಿಯುತ್ತಿಪ್ಪಯಮ್ಮ ಒಡಲಬೇಗೆಯ ಬೆಂಕಿಯುರಿ ನಿನ್ನ ನಿರಿಯದೆ ಪೇಳು ವಿಶ್ವಾಮಿತ್ರ. 2. ಮಾರಿಗೌತ್ತಣವಾಯಿತು ನಾಳಿನ ಭಾರತವು. 3. ಸಜ್ಜನರಿಗೆ ಗುರುವಚನ ಎನ್ನುವುದು ಕಿವಿಗೆ ಒಂದು ಆಭರಣ.
4. ಸೀತೆಯ ಮುಖಕಮಲರಳಿತು. ರೂಪಕಾಲಂಕಾರ. ಲಕ್ಷಣ: ಎರಡು ವಸ್ತುಗಳ ನಡುವೆ ಅಭೇದತೆಯನ್ನು ಹೇಳುವುದು ರೂಪಕಾಲಂಕಾರ. 1. ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯು ಎಂಬಂತೆ ಶೋಭಿಸಿತು. ಉತ್ಪ್ರೇಕ್ಷಾಲಂಕಾರ. ಲಕ್ಷಣ: ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷಾಲಂಕಾರವೆನಿಸುತ್ತದೆ. 1. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ? 2. ಪರಮಾತ್ಮನು ತನ್ನ ಭಕ್ತರನ್ನು ಸದಾ ಕಾಪಾಡುತ್ತಾನೆ. ಭಕ್ತನಾದ ಪ್ರಹ್ಲಾದನಿಗೆ ಗಂಡಾಂತರ ಬಂದಾಗ ಪರಮಾತ್ಮನು ಕಾಪಾಡಿದನು. 3. ಆತನು ಉಂಡ ಮನೆಗೆ ಕೇಡು ಬಗೆದನು. ಕೃತಘ್ನರು ಏನನ್ನು ತಾನೇ ಮಾಡುತ್ತಾರೆ? ಅರ್ಥಾಂತರನ್ಯಾಸ ಅಲಂಕಾರ. ಲಕ್ಷಣ: ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದೇ ಅರ್ಥಾಂತರನ್ಯಾಸ ಅಲಂಕಾರವೆನಿಸುತ್ತದೆ. ನೆನಪಿಡಿ, ಎರಡು ವಾಕ್ಯಗಳಿರುತ್ತವೆ.
ಗಾದೆ ಮಾತುಗಳು. ನಿಗದಿತ ಅಂಕಗಳು 3. ಗಾದೆಯ ಮಹತ್ವ. ಗಾದೆ ವೇದಗಳಿಗೆ ಸಮಾನ. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಎಂಬ ಈ ಮೇಲಿನ ಗಾದೆಯು ಪ್ರಸಿದ್ಧವಾಗಿದೆ. 1 ಅಂಕ. ಉದಾಹರಣೆ 1. ತಾಳಿದವನು ಬಾಳಿಯಾನು. ತಾಳ್ಮೆ ಪ್ರತಿಯೊಬ್ಬರಲ್ಲಿ ಇರಬೇಕಾದ ಅತ್ಯಮೂಲ್ಯವಾದ ಸಂಪತ್ತು. ತಾಳ್ವಿಕೆಗಿಂತ ಬೇರೊಂದು ತಪಸ್ಸು ಇಲ್ಲ. ತಾಳ್ಮೆಯೇ ನಿಜವಾದ ತಪಸ್ಸು. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಎಂದಿದ್ದಾರೆ ಕನಕದಾಸರು. ಶಬರಿ ತಾಳ್ಮೆಯಿಂದ ಸಾಕಷ್ಟು ವರ್ಷಗಳು ಕಾದಿದ್ದಕ್ಕೆ ಶ್ರೀರಾಮನು ದರ್ಶನದಿಂದ ಮುಕ್ತಿ ದೊರೆಯಿತು. 2. ಮನಸ್ಸಿದ್ದರೆ ಮಾರ್ಗ. ಮನಸ್ಸು ಮಾಡಿದರೆ ಎಂಥ ಕೆಲಸವಾದಲು ಮಾಡಲು ಸಾಧ್ಯ ಎಂಬುದು ಈ ಗಾದೆ ಸೂಚಿಸುತ್ತದೆ. ನಾವು ಯಾವುದೇ ಒಂದು ಕೆಲಸವನ್ನು ಸರಿಯಾಗಿ ಮಾಡಲು ಮನದಲ್ಲಿ ಆಸಕ್ತಿ ಉಂಟಾಗಬೇಕು. ಹಾಗೆ ಆಸಕ್ತಿ ಮೂರಲು ಮನಸ್ಸು ಮಾಡಬೇಕು. 3. ಕೈ ಕೆಸರಾದರೆ ಬಾಯಿ ಮೊಸರು. ಕಷ್ಟಪಟ್ಟು ದುಡಿದರೆ ಮಾತ್ರ ಸುಖವಾಗಿ ಬಾಳು ಸಾಗಿಸಬಹುದು. ಕಷ್ಟಪಟ್ಟು ದುಡಿದರೆ ಹೊಟ್ಟೆ ತುಂಬುತ್ತದೆ. ವಿದ್ಯಾರ್ಥಿಗಳು ಆಸಕ್ತಿಯಿಂದ ಕಷ್ಟಪಟ್ಟು ಓದಿದರೆ ಉತ್ತಮ ಅಂಕಗಳನ್ನು ಗಳಿಸಬಹುದೆಂದು ಹೇಳಬಹುದು. 4. ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ ಅಥವಾ ಕುಂಭಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡಬೇಕಾದರೆ ಕಷ್ಟಪಡಬೇಕು, ಆದರೆ ಹಾಳು ಮಾಡಲು ಕಷ್ಟಪಡಬೇಕಾಗಿಯೂ ಇಲ್ಲ. ಒಬ್ಬ ಕುಂಭಾರ ಕಷ್ಟಪಟ್ಟು ಮಡಿಕೆಯನ್ನು ಮಾಡುತ್ತಾನೆ, ಆದರೆ ಆ ಮಡಿಕೆಯನ್ನು ಒಡೆಯಲು ಒಂದು ದೊಣ್ಣೆ ಪೆಟ್ಟು ಸಾಕು. ಯಾವುದೇ ಒಂದು ಉತ್ತಮ ಕೆಲಸ ಮಾಡುವುದು ತುಂಬಾ ಕಠಿಣ, ಆದರೆ ಅದೇ ಕೆಲಸವನ್ನು ಹಾಳು ಮಾಡುವುದು ಸುಲಭ ಎಂದು ಈ ಗಾದೆ ತಿಳಿಸುತ್ತದೆ. 5. ಮಾಡಿದ್ದುಣ್ಣುವ ಮಹಾರಾಯ. ಭತ್ತ ಬಿತ್ತಿದರೆ ಭತ್ತ ಬೆಳೆಯುತ್ತದೆ, ಬೇವಿನ ಬೀಜ ಬಿತ್ತಿದರೆ ಬೇವಿನ ಗಿಡ ಬೆಳೆಯುತ್ತದೆ. ಏನಾದರೂ ಕೆಟ್ಟ ಕೆಲಸ ಮಾಡಿ ಅದರಿಂದ ಕೆಟ್ಟ ಫಲವನ್ನು ಅನುಭವಿಸುವಾಗ ಸಂಕಟಪಡುವುದಕ್ಕಿಂತ ಮಾಡುವ ಕೆಲಸವನ್ನು ಒಳ್ಳೆಯದಾಗಿ ಫಲವನ್ನು ಅನುಭವಿಸಬೇಕು. ನಾವು ಮಾಡುವ ಒಳ್ಳೆಯ ಕಾವ್ಯಗಳು ನಮ್ಮ ಒಳ್ಳೆಯ ವ್ಯಕ್ತಿತ್ವವನ್ನು ತೋರಿಸುತ್ತವೆ ಎಂದು ಈ ಗಾದೆ ಮಾತು ತಿಳಿಸುತ್ತದೆ. 6. ಕೂಡಿ ಬಾಳಿದರೆ ಸ್ವರ್ಗ ಸುಖ.
ಮನುಷ್ಯ ಸಂಘಜೀವಿ, ಅವನು ಒಂಟಿಯಾಗಿ ಬಾಳುವುದು ಕಷ್ಟ. ಒಟ್ಟಿಗೆ ಜೀವನ ಸಾಗಿಸಿದರೆ ಅದು ಸ್ವರ್ಗ ಸುಖವೇ ಆಗಿರುತ್ತದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವ ಹಾಗೆ ಎಲ್ಲರೂ ಒಂದಾಗಿ ಬಾಳಿದರೆ ಸ್ವರ್ಗ ಬೇರೆಲ್ಲೂ ಇಲ್ಲ, ಅದು ಬಾಳುವುದರಲ್ಲಿದೆ ಎಂಬುದನ್ನು ತಿಳಿಯಬಹುದು. 7. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಇದರಲ್ಲಿ ತಾಯಿ ಮತ್ತು ನಾಡಿನ ಮಹತ್ವ ಅಡಗಿದೆ. ಹೆತ್ತ ತಾಯಿ ಹೊತ್ತ ನಾಡು ಎರಡು ಒಂದೇ. ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲುಜಿದ ತಾಯಿಯ ಮಡಿಲು ಸ್ವರ್ಗಕ್ಕಿಂತಲೂ ಮಿಗಿಲಾದ ಸುಖವನ್ನು ನೀಡುತ್ತದೆ ಎನ್ನುವುದು ಅನುಭವಿಗಳ ಹೇಳಿಕೆ. ಅಂತೆಯೇ ಹೊತ್ತ ನಾಡು ನಮ್ಮನ್ನು ಜೀವನಪೂರ್ತಿ ತನ್ನ ಮಡಿಲಲ್ಲಿಟ್ಟು ಪೋಷಿಸುತ್ತದೆ. 8. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸತ್ಯ ಸದಾ ಜೀವಂತವಾದುದು, ಸುಳ್ಳು ಎಂದೂ ಸುಖವನ್ನು ಕೊಡಲಾರದು ಎನ್ನುವುದು ಈ ಗಾದೆಯ ಅರ್ಥ. ಸತ್ಯಕ್ಕೆ ಜಯ. ಸತ್ಯವಂತರಿಗೆ ಎಂದಿದ್ದರೂ ಜಯವಿದೆ ಎಂದು ಎಲ್ಲಾ ಧರ್ಮಗಳಿಂದ ತಿಳಿದು ಬಂದಿದೆ. ಸತ್ಯ ಹರಿಶ್ಚಂದ್ರ ಜೀವನವೆಲ್ಲ ಸತ್ಯಕ್ಕಾಗಿ ಹೋರಾಡಿ ಶಾಶ್ವತವಾದ ಕೀರ್ತಿಯನ್ನು ಪಡೆದನು. ಗಾಂಧೀಜಿ, ಸ್ವಾಮಿ ವಿವೇಕಾನಂದ ಮೊದಲಾದ ಮಹಾತ್ಮರು ಸತ್ಯ ಜೀವನವನ್ನು ನಡೆಸಿದರು. 9. ಆಳಾಗಬಲ್ಲವನು ಅರಸಾಗಬಲ್ಲನು. ದುಡಿಮೆಯ ಮಹತ್ವವನ್ನು ತಿಳಿಸುತ್ತದೆ. ಆಳಾಗಿ ದುಡಿದರೆ ಅರಸನಂತೆ ಉಣ್ಣಬಹುದು. ಆಳಾಗಿ ದುಡಿದರೆ ಮುಂದೊಂದು ದಿನ ಹಾಯಾಗಿ ಕುಳಿತು ಜೀವನ ಸಾಗಿಸಬಹುದು. ಯಾರೇ ಆಗಲಿ ಏಕಾಏಕಿ ಶ್ರೀಮಂತನಾಗಲು ಸಾಧ್ಯವಿಲ್ಲ. ಕಷ್ಟಪಟ್ಟು ದುಡಿದರೆ ಮಾತ್ರ ಉನ್ನತ ಸ್ಥಾನಕ್ಕೆ ಏರಬಲ್ಲನು. 10. ಅರಮನೆಗಿಂತ ನೆರಮನೆ ಲೇಸು. ಶ್ರೀಮಂತರಿಗಿಂತ ಪಕ್ಕದ ಮನೆಯಲ್ಲಿರುವ ಬಡವರ ಮನೆಯೇ ಉತ್ತಮ. ಅರಮನೆ ಎಂದರೆ ಹಣ, ಅಂತಸ್ತು ಇರುವ ಶ್ರೀಮಂತರು, ಅವರು ಕಷ್ಟಕ್ಕೆ ಆಗುವುದಿಲ್ಲ. ಆದರೆ ಬಡವರಾದ ನೆರೆಮನೆಯವರು ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾರೆ. 11. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇರುವುದರಲ್ಲಿಯೇ ಸಂತೃಪ್ತಿಯನ್ನು ಪಡೆಯಬೇಕು. ಹಾಸಿಗೆ ಎಷ್ಟು ಇರುತ್ತದೋ ಅಷ್ಟಕ್ಕೆ ಕಾಲು ಚಾಚಿ ಮಲಗಿಕೊಂಡರೆ ಕ್ಷೇಮ. ಅದನ್ನು ಬಿಟ್ಟು ಹಾಸಿಗೆಯ ಹೊರಗಾರಿ ಚಾಚಿದ್ರೆ ನೆಲದ ಮೇಲೆ ಹೋಗುತ್ತವೆ. ಹಾಗೆ ನಮ್ಮಲ್ಲಿ ಎಷ್ಟು ಸಂಪತ್ತು ಇರುತ್ತದೋ ಅಷ್ಟರ ಮೇರೆಗೆ ಸೀಮಿತವಾಗಿ ಬಳಸಬೇಕು.
ವಿದ್ಯಾರ್ಥಿಗಳೇ, ಇಲ್ಲಿ ನೀಡಿರುವ ಮಾಹಿತಿಯ ಆಧಾರದ ಮೇಲೆ ನೀವು ಓದುತ್ತಾ ಹೋದರೆ 50 ಅಂಕಗಳನ್ನು ಗಳಿಸುವಲ್ಲಿ ಸಂದೇಹವೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಇವುಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರಶ್ನೋತ್ತರಗಳನ್ನು ಸಿದ್ಧಪಡಿಸುತ್ತೇನೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್.